Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಆದಿ ಏನು ಮಾಡಬೇಕು ಅಂತ ಗೊತ್ತಾಗದೆ ನಿಜವಾಗ್ಲೂ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಈ ಕಡೆ ಕನ್ನಿಕಾ ಮಾತು ಕೇಳೋದ ಅಥವಾ ಇವ್ರ ಮಾತು ಕೇಳೋದ ಗೊತ್ತಾಗದೆ ಒದ್ದಾಡ್ತಾ ಇದ್ದೀನಿ. ಕನ್ನಿಕಾ ಮಾತು ಕೇಳ್ಕೊಂಡು ನಾನು ಅಲ್ಲಿಂದ ಇಲ್ಲಿವರೆಗೂ ಬಂದೆ. ಆದ್ರೆ ಇಲ್ಲಿ ನೋಡಿದ್ರೆ ಏನೇನೋ ಆಗ್ತಾ ಇದೆ. ಅಪ್ಪ ಮತ್ತೆ ಕಿಶನ್ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ. ಎಲ್ಲ ನೋಡಿದ್ರೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಇದನ್ನೆಲ್ಲ ಇಲ್ಲೇ ನಿಲ್ಲಿಸ್ ಇಲ್ಲಿಗೆ ನಿಲ್ಲಿಸ್ಬೇಕು. ಹೇಗಾದ್ರೂ ಮಾಡಿ ಈ ಮದ್ವೆನ ತಡಿಬೇಕು. ಇಲ್ಲ ಅಂದ್ರೆ ನಮ್ಮನೆಗೆ ದೊಡ್ಡ ಅಪಾಯನೇ ಕಾದಿದೆ. ನಾವೆಲ್ಲ ನಂಬಿ ಮೋಸ ಹೋಗ್ಬೇಕಾಗತ್ತೆ ಅಂತ ಆದಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಕನಿಕಾ ಬಂದು, ಅಣ್ಣ ಸರಿಯಾಗಿ ಹೇಳಿದ್ಯಾ ಅಣ್ಣ, ಇವಾಗ್ಲೂ ಈ ಕಿಶನ್ಗೆ ಅಪ್ಪಂಗೆ ಏನಾಗಿದೆಯೋ ಗೊತ್ತಿಲ್ಲ. ಆ ಭಾಗ್ಯ ತುಂಬಾ ಒಳ್ಳೆಯವಳು ಅಂತ ಅನ್ಕೊಂಡು ಈ ಈ ರೀತಿ ಮೋಸ ಹೋಗ್ತಾ ಇದ್ದಾರೆ. ಆಮೇಲೆ ನಾವು ನಮ್ಮ ಹಣ ಆಸ್ತಿ ಎಲ್ಲ ಕಳ್ಕೊಬೇಕಾಗುತ್ತೆ. ಯಾಕಂದ್ರೆ ಅವರು ನಮ್ಮ ಹಿಂದೆ ಬಿದ್ದಿರೋದೇ ನಮ್ಮ ಆಸ್ತಿಗೋಸ್ಕರ. ನಿನಗೂ ಅರ್ಥ ಆಗಿರ್ಬೇಕಲ್ವಾ ಅಣ್ಣ ಅಂತ ಕನ್ನಿಕಾ ಕೇಳ್ತಾಳೆ. ಅದು ಕನ್ನಿಕಾ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಮೊದಲನೇ ಸಾರಿ ನನ್ನ ಮಾತಿಗೆ ಇಲ್ಲ ಅಂತ ಅಪ್ಪ ಹೇಳಿರೋದು. ಎಲ್ಲ ಆಗ್ತಾ ಇದೆ ಅಂದಮೇಲೆ ಆ ಮನೆಯವರು ಎಂಥವ್ರು ಅಂತ ತಿಳ್ಕೊಬೇಕು ಅಂತ ಹೇಳಿ ಆದಿ ಹೇಳ್ತಾರೆ. ಅಷ್ಟೇ ಅಲ್ಲ ಅಣ್ಣ, ಅಕಸ್ಮಾತ್ ಏನಾದರೂ ನಮ್ಮ ಕಿಶನ್ನು ಏನಾದರೂ ಮದುವೆ ಆಗ್ಬಿಟ್ರೆ ಕಿಶನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ ನಮ್ಮಿಂದ ದೂರ ಮಾಡಿ. ಯಾಕಂದ್ರೆ ಆ ಭಾಗ್ಯನ ಗಂಡ ತಾಂಡವ್ ಇದಾರಲ್ಲ, ಅವ್ರು ಇನ್ನೊಂದು ಮದುವೆ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರ ಭಾಗ್ಯನ ಬಿಟ್ಟು ಬೇರೆ ಕಡೆ ಹೋಗಿ ಆರಾಮಾಗಿ ಖುಷಿಯಾಗಿದ್ದಾರೆ. ಕನ್ನಿಕಾ ಹೇಳ್ದಾಗ, ಏನೋ ಅವ್ರ ಭಾಗ್ಯ ಅವ್ರ ಗಂಡೆ ಅವ್ರ ಜೊತೆ ಇಲ್ವಾ, ಬೇರೆ ಮದುವೆ ಆಗಿದಾರ ಅಂತ ಹೇಳಿ ಆಕಿಂದ ಆದಿ ಕೇಳ್ತಾನೆ. ಎಲ್ಲ ಆದಮೇಲೆ ಖಂಡಿತವಾಗ್ಲೂ ಆ ಸಂಬಂಧ ನಮಗೆ ಬೇಕಾಗಿಲ್ಲ, ನಾವು ಗೌರವದಿಂದ ಬದುಕ್ತಾ ಇದ್ದೀವಿ. ಅವಳನ್ನ ಮದುವೆ ಆಗಿ ನಮ್ಮನೆ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗೋದು ಬೇಡ, ಎಲ್ಲ ನಾನಂತೂ ಸಹಿಸ್ಕೊಳ್ಳೋದಿಲ್ಲ. ಹೇಗಾದ್ರೂ ಮಾಡಿ ಆ ಭಾಗ್ಯನ ಹತ್ರ ನಾನು ಮಾತಾಡ್ತೀನಿ ಅದೇ ಹೇಳ್ತಾನೆ. ಅಣ್ಣ, ನಾನೇನಾದರೂ ಒಂದು ಐಡಿಯಾ ಕೊಡ್ತೀನಿ, ಅವ್ರಿಗೆ ದುಡ್ಡೇನಾದರೂ ಏನಾದರೂ ಕೊಟ್ಟರೆ ಇದರಿಂದ ಹಿಂದೆ ಹೋದ್ರೂ ಹೋಗ್ಬೋದು ಕನ್ನಿಕಾ ಹೇಳ್ತಾಳೆ. ಗೋಸ್ಕರನೇ ಮಾಡ್ತಾ ಇದ್ದಾರೆ ಅಂದಮೇಲೆ ಇದರಿಂದ ಹಿಂದೆ ಸರದೆ ಸರಿತಾರೆ. ನನ್ನ ತಮ್ಮನ ಜೀವನಕ್ಕಿಂತ ಬೇರೆ ಏನು ಮುಖ್ಯ ಅಲ್ಲ. ಎಷ್ಟೇ ಲಕ್ಷ ಹೋದ್ರೂ ಪರವಾಗಿಲ್ಲ, ಅವ್ರನ್ನ ನಾನು ಒಪ್ಸೇ ಬರ್ತೀನಿ ಹೇಳಿ ಆದಿ ಭಾಗ್ಯಂಗೆ ಫೋನ್ ಮಾಡ್ತಾರೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯ ಇಬ್ಬರು ಬೇಜಾರಲ್ಲಿ ಮಾತಾಡ್ತಾ ಇರ್ತಾರೆ. ಮನೇಲಿ ನೋಡಿದ್ರೆ ಎಲ್ಲರೂ ಖುಷಿಯಾಗಿದ್ದಾರೆ. ಆದಿ ಮಾತಾಡಿರೋ ವಿಷಯನ ಪೂಜಂಗಾಗ್ಲಿ ಅಮ್ಮಂಗಾಗ್ಲಿ ನಾನು ಇನ್ನೂ ಹೇಳೇ ಇಲ್ಲ. ವಿಷಯ ಗೊತ್ತಾದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಂತಾರೋ ಏನೋ. ಆದರೆ ನಿಜವಾಗ್ಲೂ ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ. ಈ ಮದುವೆ ಅಂತ ಅನ್ನೋದೇ ಅನುಮಾನ ಆಗಿದೆ ನನಗೆ. ಭಾಗ್ಯ ಹೇಳ್ದಾಗ, ಭಾಗ್ಯ ಅವ್ರ ತಂದೆ ಹೇಳಿದಾರಲ್ವಾ, ಕಿಶನ್ನು ತಂದೆನೇ ಮಾತು ಕೊಟ್ಟ ಮೇಲೆ ಮುಗ್ದೋಯ್ತು. ಅದೇ ಕಾರಣಕ್ಕೂ ಈ ಮದುವೆ ಅನ್ನೋದು ನಿಲ್ಲೋದಿಲ್ಲ, ನಡೆದೇ ನಡೆಯುತ್ತೆ. ಅಷ್ಟಕ್ಕೂ ಅವ್ರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿರೋದ್ರಿಂದ ಈ ಥರ ಮಾತಾಡ್ತಾ ಇದ್ದಾರೆ. ಭಾಗ್ಯ ಎಂಥವಳು ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಆದಿಯವರು ಈ ಮದುವೆಗೆ ಒಪ್ಕೊಂತಾರೆ. ನೀನು ಬೇಜಾರು ಮಾಡ್ಕೋಬೇಡ, ನಮ್ದೇನು ತಪ್ಪಿಲ್ಲ, ನಾವ್ಯಾಕೆ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡಬೇಕು. ನಿನ್ನ ಮದುವೆ ಕಿಶನ್ ಜೊತೆ ನಡೆದೇ ನಡೆಯುತ್ತೆ, ನೀನು ನೋಡ್ತಾ ಇರು ಅಂತ ಕುಸುಮ ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಅಲ್ಲಿ ಫೋನ್ ಬರುತ್ತೆ.
ಇರಿ ಅತ್ತೆ, ಯಾರೋ ಫೋನ್ ಮಾಡ್ತಾ ಇದ್ದಾರೆ, ನೋಡ್ ಬರ್ತೀನಿ ಅಂತ ಭಾಗ್ಯ ಫೋನ್ ನೋಡೋದಕ್ಕೆ ಅಂತ ಹೋಗ್ತಾಳೆ. ಆಗ ಆ ಕಡೆಯಿಂದ ನಾನು ಕಿಶನ್ ಅವ್ರ ಅಣ್ಣ ಆದಿ ಮಾತಾಡ್ತಾ ಇರೋದು ಅಂದಾಗ, ನೀವಾ ಏನು ಹೇಳಿ, ನೀವೇನಾದ್ರೂ ನಿಮ್ಮ ಮನಸ್ಸನ್ನ ಬದಲಾಯಿಸ್ಕೊಂಡ್ರಾ? ಈ ಮದುವೆಗೆ ನಿಮ್ಮ ನಿರ್ಧಾರ ಏನು ಹೇಳಿ ಅಂತ ಭಾಗ್ಯ ಕೇಳಿದಾಗ, ನಾನು ಮಾತಾಡೋದಕ್ಕೋಸ್ಕರನೇ ನಾನು ನಿಮಗೆ ಫೋನ್ ಮಾಡಿರೋದು. ಅಷ್ಟಕ್ಕೂ ಇದನ್ನ ಹೀಗೆ ಮುಂದುವರ್ಸೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೋಸ್ಕರ ಏನಾದರೂ ಮಾಡಲೇಬೇಕು. ಅದಕ್ಕೋಸ್ಕರ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಲೇಬೇಕು. ಮದುವೆ ಮಾತುಕತೆ ಅಂದ ತಕ್ಷಣ ನಾನು ಫಾರಿನಿಂದ ಬಂದೆ. ಆಮೇಲೆ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲದೆ ಇರೋ ಥರ ಆಗಿದೆ, ಏನೋ ನಡೀತಾ ಇದೆ. ನಮ್ಮ ತಂದೆ ನನ್ನ ತಮ್ಮನೇ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ. ಮೊದಲನೇ ಸಾರಿ ನನ್ನ ಮಾತಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಆದ್ಮೇಲೆ ಸುಮ್ಮನೆ ಇರೋದಕ್ಕಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ಏನಾದರೂ ಮಾಡಲೇಬೇಕು. ಅದಕ್ಕೆ ನಾನು ಇದನ್ನ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹತ್ರ ಮುಖ್ಯವಾಗಿರೋ ವಿಷಯ ಮಾತಾಡಬೇಕು ಅಂದಾಗ ಸರಿ ಆಯ್ತು, ಹತ್ರ ಬನ್ನಿ ಅಂತ ಭಾಗ್ಯ ಹೇಳ್ತಾಳೆ. ಕಡೆ ಆದಿ ದುಡ್ಡನ್ನೆಲ್ಲ ರೆಡಿ ಮಾಡ್ಕೊಂಡು ಈ ದುಡ್ಡನ್ನ ಕೊಟ್ರೆ ಅವರು ಈ ಸಂಬಂಧದಿಂದ ದೂರ ಹೋಗಿ ಸರಿತಾರೆ. ಅವ್ರಿಗೋಸ್ಕರ ಎಷ್ಟೆಲ್ಲ ನಾಟಕ ಮಾಡಿದಾರೆ ಅವರು ಅಂತೂ ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಈ ದುಡ್ಡನ್ನ ಅವ್ರೇನಾದ್ರೂ ತಗೊಂಡ್ರೆ ಪೂಜನ್ ಮನೆಯವ್ರು ಎಂತವ್ರು ಅಂತ ಕಿಶನ್ಗೂ ಗೊತ್ತಾಗುತ್ತೆ. ಕಿಶನ್ನ ಕರ್ಕೊಂಡೋಗಿ ಎಲ್ಲೂ ಬರಬೇಡ, ನೀನ್ ಇಲ್ಲಿ ನಿಂತ್ಕೋ, ಹಾಗೇನೆ ಇವ್ರ ಬಣ್ಣ ಏನು ಅಂತ ನಾನ್ ಬಯಲು ಮಾಡ್ತೀನಿ, ಇಲ್ಲೇ ನಿನ್ಗೆ ಗೊತ್ತಾಗುತ್ತೆ ಇವ್ರು ನಿನ್ ಹಿಂದೆ ಯಾಕೆ ಬಿದ್ದಿದ್ದಾರೆ ಅಂತ. ಅದಕ್ಕೋಸ್ಕರನ ಅಥವಾ ನಿಜವಾದ ಪ್ರೀತಿನ ಅಂತ ನಿನಗೆ ಈಗಲೇ ಸಾಬೀತ್ ಮಾಡ್ತೀನಿ. ನನ್ನ ಮರದಿಂದ್ಗಡೆ ಬಚ್ಚಿಟ್ಕೊ ಅಂತ ಹೇಳಿ ಆದಿ ಒಬ್ಬನೇ ಬರ್ತಾನೆ. ಬಂದಿದ ತಕ್ಷಣನೇ ಸಾರಿ, ನಿಮ್ಮನ್ನ ತುಂಬಾನೇ ಕಾಯಿಸ್ಬಿಟ್ಟೆ ಅಂತ ಅನ್ಸುತ್ತೆ, ಕೆಲಸ ಇತ್ತು ಅದಕ್ಕೆ ಬರೋದ್ ಲೇಟ್ ಆಯ್ತು, ತುಂಬಾ ಹೊತ್ತಿಂದ ಕಾಯ್ತಾ ಇದ್ರಿ ಅಂತ ಅನ್ಸುತ್ತೆ ಬಂದಿದ್ರ ಅಂತ ಭಾಗ್ಯ ಕೇಳ್ತಾಳೆ. ನಾನ್ ಸರಿಯಾದ ಸಮಯಕ್ಕೆ ಬಂದೆ, ಆದ್ರೆ ನೀವೇ ಒಂದ್ ಸ್ವಲ್ಪ ಲೇಟಾಗಿ ಬಂದಿದ್ದೀರಾ. ಆದ್ರೂ ಪರವಾಗಿಲ್ಲ, ನನ್ನ ತಮ್ಮಂಗಿಂತ ಇದೆಲ್ಲ ಏನು ಹೆಚ್ಚಲ್ಲ. ಮಾತುಕತೆನ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಕಿಶನ್ ಅಣ್ಣ ಅದು ಹೇಳಿದ ತಕ್ಷಣನೇ ಭಾಗ್ಯಂಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಾ ಇದ್ದೀರಾ ನೀವು, ಇದೇನು ಹುಡುಗಾಟದ ಮಾತಾ? ನಾನು ಮತ್ತೆ ಪೂಜಾ ಎಷ್ಟು ಇಷ್ಟಪಟ್ಟಿದ್ದಾರೆ. ನಮ್ಮ ಪೂಜಾ ತುಂಬಾನೇ ಒಳ್ಳೆ ಹುಡುಗಿ, ಕತೆ ಬಿಟ್ಬಿಡಿ. ನಾನ್ ನಂಗೆ ಪೂಜಾ ಮತ್ತೆ ಕಿಶನ್ ಒಂದಾಗ್ಬೇಕು. ಆಮೇಲೆ ನಿಮಗೆ ಏನೇ ಕೋಪ ಇದ್ರೂ ಅದನ್ನ ಪಕ್ಕಕ್ಕಿಡಿ, ಮೇಲೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳೋಣ. ಇವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಪೂಜಾ ತುಂಬಾ ಒಳ್ಳೆ ಹುಡುಗಿ, ಕಿಶನ್ ಕೂಡ ತುಂಬಾ ಒಳ್ಳೆ ಹುಡುಗ. ಇಬ್ರು ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಅವರಿಬ್ಬರನ್ನ ಬೇರೆ ಮಾಡೋದು ಅಷ್ಟು ಸರಿ ಅನ್ಸಲ್ಲ, ಒಂದ್ ಸ್ವಲ್ಪ ಯೋಚನೆ ಮಾಡಿ ಅಂತ ಭಾಗ್ಯ ಹೇಳ್ತಾಳೆ. ಏನ್ ನಡಿಬೇಕು ಅಂತ ಭಾಗ್ಯ ಹೇಳ್ತಾಳೆ. ಏನ್ರಿ ನಿರ್ಧಾರ ತಗೊಳ್ಳೋದು? ಈ ನಿರ್ಧಾರ ತಗೋಬೇಕಾಗಿರೋದು ನಾನು. ನಾನು ಏನೇ ಹೇಳಿದ್ರು ಕೂಡ ಈ ಮದ್ವೆಗೆ ನನ್ಗಂತೂ ಒಪ್ಪಿಗೆ ಇಲ್ಲ. ನೀವು ಕಿಶನ್ ಹಿಂದೆ ಯಾಕೆ ಬಿದ್ದಿದ್ದೀರಾ ಅಂತ ಅವನಿಗೆ ಗೊತ್ತಾಗದೇ ಇರ್ಬೋದು, ಆದ್ರೆ ನನಗ್ ಗೊತ್ತು. ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಕಿಶನ್ ನಿಮ್ ತಮ್ಮ ಅಥವಾ ಕನ್ನಿಕರ ಅಣ್ಣ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ವಿಷಯ ಎಲ್ಲ ಗೊತ್ತಾಗಿದ್ದು ನಮಗೆ ಇತ್ತೀಚೆಗಷ್ಟೇ. ಅದು ಪೂಜಾ ಮತ್ತೆ ಕಿಶನ್ ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಇವರೆಗೂ ನಮ್ಗೆ ಗೊತ್ತಿರ್ಲಿಲ್ಲ. ಕಿಶನ್ ತಂದೆ ತಾಯಿ ಏನೋ ನಮಗೆ ಗೊತ್ತಿರ್ಲಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ನಿಲ್ಲಿಸ್ರಿ ನಿಮ್ ನಾಟಕನ. ನನ್ನನ್ನು ಏನ್ ಅನ್ಕೊಂಡಿದ್ದೀರಾ ನೀವು? ನಮ್ ತಂದೆ ನಮ್ ತಮ್ಮ ನಂಬೋದು, ಆದ್ರೆ ನಾನ್ ನಂಬಲ್ಲ. ಆದಿ ಯಾವುದೇ ಕಾರಣಕ್ಕೂ ಯಾರನ್ನು ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಏನು ಗೊತ್ತಿಲ್ದೇನೆ ಪೂಜಾ ಮತ್ತೆ ಕಿಶನ್ ಮದುವೆ ಮಾಡ್ಸೋದಕ್ಕೆ ಹೇಗ್ ಒಪ್ಕೊಂಡ್ರಿ? ನೀವು ಅಷ್ಟು ಈಸಿಯಾಗಿ ಒಪ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ? ಹಿಂದೆ ಮುಂದೆ ಏನು ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ಮನೆಯವ್ರು ಯಾರು ಅಂತ ಗೊತ್ತಿಲ್ಲ, ಒಳ್ಳೆಯವನ ಕೆಟ್ಟವನ ಅಂತಾನೂ ಗೊತ್ತಿಲ್ಲ, ಅದ್ ಹೇಗ್ರಿ ಒಪ್ಕೊಂಡ್ರಿ? ಆದಿ ಹೇಳ್ತಿರ್ಬೇಕಾದ್ರೆ ನಮ್ಮ ಅತ್ತೆ ಅವ್ರ ಬಗ್ಗೆ ಎಲ್ಲ ಜಿಮ್ ಅಲ್ಲಿ ಹೇಗಿರ್ತಾರೆ ಏನು ಅಂತ ತಿಳ್ಕೊಂಡ್ವಿ, ಅಲ್ಲೇ ನಾವು ಒಪ್ಕೊಂಡಿದ್ದು ಅಂತ ಭಾಗ್ಯ ಹೇಳ್ದಾಗ, ಇಷ್ಟೆಲ್ಲ ತಿಳ್ಕೊಂಡಿರೋರು ಮನೆಯವ್ರ ಬಗ್ಗೆ ಹೇಗ್ರಿ ತಿಳ್ಕೊಂಡೇ ಇರ್ತೀರಾ?
ಆದಿ ಕೋಪ ಮಾಡಿಕೊಂಡು, ನೀವಿಷ್ಟೆಲ್ಲ ಮಾಡಿರೋದು ದುಡ್ಡಿಗೋಸ್ಕರ ಅದು ನನಗೂ ಗೊತ್ತಿದೆ, ಆ ದುಡ್ಡನ್ನ ನಾನೇ ಕೊಡ್ತಾ ಇದ್ದೀನಿ ಅಂತ ಹೇಳಿ ಭಾಗ್ಯನ ಮೇಲೆ ದುಡ್ಡನ್ನೆಲ್ಲ ತಗೊಂಡೋಗಿ ಸುರಿತಾನೆ. ಸೂಟ್ ಕೇಸಲ್ಲಿ ಎಷ್ಟು ದುಡ್ಡಿದೆ ಅಂತ ಬೇಕಾದ್ರೆ ಎಣಿಸ್ಕೊಳ್ಳಿ, ಏ ಇನ್ನೂ ದುಡ್ಡು ಬೇಕಾದ್ರೆ ಕೇಳಿ ನಾನೇ ಕೊಡ್ತೀನಿ, ಆದ್ರೆ ಈ ಮದ್ವೆಯಿಂದ ಈ ಸಂಬಂಧದಿಂದನೇ ದೂರ ಹೋಗಿ. ಆದಿ ಹೇಳಿದ ತಕ್ಷಣನೇ ಭಾಗ್ಯಂಗೆ ಶಾಕ್ ಆಗತ್ತೆ. ಏನ್ರಿ ಮಾಡ್ತಾ ಇದ್ದೀರಾ ನೀವು? ಅಲ್ಲ, ನಮ್ಮನ್ನ ಏನ್ ಅನ್ಕೊಂಡಿದ್ದೀರಾ ನೀವು? ಇದನ್ನ ಲಕ್ಷ್ಮಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ತುಂಬಾನೇ ಗೌರವ ಕೊಡ್ತೀನಿ. ಇಲ್ಲ ಕೊಟ್ಟಿರೋ ಒಡವೆನೇ ಬೇಡ ಅಂತ ಹೇಳಿ ಸ್ವಾಭಿಮಾನದಿಂದ ವಾಪಸ್ ತಂದ್ಕೊಟ್ಟಿದ್ದೀನಿ. ಅದ್ರಲ್ಲಿ ನೀವು ಕೊಡೋ ದುಡ್ಡಿಗೆ ನಾನು ಆಸೆ ಪಡ್ತೀನಿ ಅಂತ ನೀವ್ ಹೇಗ್ರಿ ಅನ್ಕೊಂಡ್ರಿ? ಇವತ್ತವರೆಗೂ ಕಿಶನ್ ಅವ್ರ ಅಣ್ಣ ಮುಂದೆ ಏನಾದ್ರೂ ಸಂಬಂಧ ಬೆಳೆಸಿದ್ರೆ ತೊಂದರೆ ಆಗುತ್ತೆ ಅಂತ ಮಾತಾಡದೆ ಸುಮ್ಮನೆ ಇದ್ದೀನಿ. ಬಾಯಿ ಬಂದಂಗೆ ಏನೇನೋ ಮಾತಾಡ್ತಿದ್ದೀರಲ್ಲ, ನಿಮ್ ದುಡ್ಡಿನ ಅಹಂಕಾರ ಇದ್ರೆ ನಿಮ್ ಮನೇಲಿ ಇಟ್ಕೊಳ್ಳಿ, ಇದನ್ನ ಬಿಟ್ಟು ಈ ತರ ದುಡ್ಡನ್ನೆಲ್ಲ ತಗೊಂಬಂದು ಬಿಸಾಕೋದು, ಈ ತರ ಸುರಿಯೋದು ಇದನ್ನೆಲ್ಲ ಮಾಡಬೇಡಿ, ಆಮೇಲೆ ಮುಂದೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ಅಂತ ಕೋಪ ಮಾಡ್ಕೊಂಡು ಭಾಗ್ಯ ಹೇಳ್ತಾಳೆ. ಈ ದುಡ್ಡಿನ ಅವಶ್ಯಕತೆ ಏನಿಲ್ಲ, ಅದ್ರಲ್ಲೂ ಸ್ವಾಭಿಮಾನ ಅಂತ ಬಂದ್ರೆ ನನ್ ದುಡ್ಡನ್ನೇ ವಾಪಸ್ ಕೊಟ್ಟಿರೋಳು ನಾನು, ಸ್ವಂತ ದುಡ್ಡು ಮೇಲೆ ನನ್ನ ಕಾಲ್ ಮೇಲೆ ನಾನು ನಿಂತಿರೋಳು, ಅದ್ರ ಜೊತೆಗೆ ನನ್ನ ಸಂಸಾರನೂ ನೋಡ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಿ. ದೇವ್ರ ದುಡ್ಡಿಗೆ ಆಸೆ ಪಡೋಳು ಅಲ್ವೇ ಅಲ್ಲ ಈ ಭಾಗ್ಯ, ಮೊದಲು ನೀವು ತಿಳ್ಕೊಳ್ಳಿ ಅಂತ ಹೇಳಿ ಕಡೆದಾಗಿ ಹೇಳ್ತಾ ಇದ್ದೀನಿ ನೋಡಿ. ಅವನ್ನ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಏನು ಅಂತ ಗೊತ್ತಾದ್ಮೇಲೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಇವರೆಗೂ ಇದನ್ನ ಇಲ್ಲಿಗೆ ನಿಲ್ಸೋಣ, ಒಂದಲ್ಲ ಒಂದಿನ ನೀವೇ ಈ ತಪ್ಪು ನಿಮ್ ತಪ್ಪನ್ನ ಅರ್ಥ ಮಾಡ್ಕೊಂಡು ಬಂದೇ ಬರ್ತೀರಾ, ನೀವು ನೆನ್ಪಿಟ್ಕೊಳ್ಳಿ ಅಂತ ಭಾಗ್ಯ ಕೋಪದಿಂದ ಹೇಳ್ತಾಳೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.